ಹೊಸ ಬಾರ್ ತೆರೆಯದಂತೆ ಸ್ಥಳೀಯ ಸಾರ್ವಜನಿಕರಿಂದ ಪ್ರತಿಭಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ನಗರದ ಟಿವಿ ಕ್ರಾಸ್ ಬಳಿ ಇರುವ ಕಟ್ಟಡ ಬಾರ್ ತೆರೆಯಲು ಈಗಾಗಲೇ ಅನುಮತಿ ಸಲ್ಲಿಕೆಯಾಗಿರುವ ಅರ್ಜಿ ಅರ್ಜಿಯನ್ನು ಪರಿಗಣಿಸಿ ಅನುಮತಿ ನೀಡಬಾರದೆಂದು ವಸತಿ ಬಡಾವಣೆ ಜನರಿಂದ ಆಕ್ರೋಶ. ಬಾರ್ ಕಟ್ಟಡದ ಸುತ್ತಮುತ್ತ ನಿರ್ಮಾಣವಾಗಿರುವ ಅನೇಕ ಬಡಾವಣೆಗಳು. ಬಾರ್ ಕಟ್ಟಡದ ಮುಂಭಾಗವೇ ತಾಯಿ ಮತ್ತು ಮಕ್ಕಳ ಸರ್ಕಾರಿ ಆಸ್ಪತ್ರೆ, ಕೂಗಳತೆ ದೂರದಲ್ಲೇ ಇರುವ ಅರಣ್ಯ ಇಲಾಖೆ ಕಚೇರಿ. ಸರ್ಕಾರಿ ನಿಯಮಗಳನ್ನು ಗಾಳಿಗೆ ತೂರಿ ಬಾರ್ ನಿರ್ಮಾಣಕ್ಕೆ ಮುಂದಾಗಿರುವ ಬಾರ್ ಮಾಲೀಕರು. ನೂರಾರು ಸಾರ್ವಜನಿಕರಿಂದ ಬಾರ್ ಓಪನ್ ಮಾಡದಂತೆ ಅಧಿಕಾರಿಗಳಿಗೆ ಸಾಲು ಸಾಲು ಮನವಿ. ಬಾರ್ ಓಪನ್ ಮಾಡಿದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆ. ಪ್ರತಿಭಟನೆ ವೇಳೆ ಕಟ್ಟಡದ ಮಾಲೀಕರಿಗೂ ಮತ್ತು ಸ್ಥಳೀಯ ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ನಗರದ ಟಿವಿ ಕ್ರಾಸ್ ಬಳಿ ಇರುವ ಆರ್ಡಿ ಕಾಂಪ್ಲೆಕ್ಸ್ ಬಳಿ ಘಟನೆ.
ಇಲ್ಲಿ ಲೈಸೆನ್ಸ್ನ ಕೊಡಬಾರ್ದು, ನಿಷೇಧ ಮಾಡ್ಬಾ ಮಾಡಬೇಕು ಅಂತ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಬೇಕು. ಇಲ್ಲಿ ದೊಡ್ಡಬಳ್ಳಾಪುರ ಗ್ರಾಮಾಂತರ ಜಿಲ್ಲೆಯಲ್ಲಿ ಈ
ಕಾನೂನಲ್ಲಿ ಒಂದು ಜೂಜು ಕೇಂದ್ರ ಆಗಿರ್ಬೋದು, ಕುಡಿತದ್ದು ಇರ್ಬೋದು, ಯಾವುದೇ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಆದ್ರೆ ಆ ಕಾನೂನನ್ನ ವಿರೋಧಿಸ್ತಕ್ಕಂಥದ್ದು ಸ್ಥಳೀಯ ನಾಗರಿಕರಿದೆ. ಯಾವ ನಾಗರಿಕ ಬೇಡ ಅಂತಾನೆ ಅದನ್ನ ಮಾಡ್ಬೇಕಂತ ಯಾವುದೇ ಕಾನೂನಲ್ಲಿ ಅವಕಾಶ ಇಲ್ಲ. ಅವ್ರು ನಿಯಮ ಏನೇ ಮಾಡ್ಕೊ, ಉದಾಹರಣೆಗೆ ನೀವು ಜೀವ ಚೈತ್ರ ಪಿಕ್ಚರ್ ನೋಡಿರ್ಬೋದು, ಅಣ್ಣವರು ಫಿಲಮ್ ಅಲ್ಲಿ ಈ ಒಂದು ಬಾರ್ ಇರೋದನ್ನ ಯಾವ ತರ ತೆಗೆಸ್ತಾರೆ ಅನ್ನೋದು, ಅದೇ ರೀತಿಯಾಗಿ.
ಕ್ಯಾಮರಾಮ್ಯಾನ್ ಚರಣ್ ಜೊತೆ ರಾಜು ಅಗಸ್ತ್ಯ ಬೂದಿಗೆರೆ, MMK ನ್ಯೂಸ್, ದೊಡ್ಡಬಳ್ಳಾಪುರ. ಇದೇ ರೀತಿಯ ವಿಡಿಯೋಸ್ಗಳಿಗಾಗಿ ನಮ್ಮ M M K Devanahalli YouTube channel subscribe ಮಾಡಿ. ಸುದ್ದಿ ಹಾಗೂ ಜಾಹೀರಾತಿಗೆ ಸಂಪರ್ಕಿಸಿ nine three five three seven three six zero six two.